ಖುಷಿ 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 ಇಲ್ಲಿ, ಖುಷಿ ಇಲ್ಲಿ ತಿರುಗು ನೋಡಮ್ಮ ಇಲ್ಲಿ ಖುಷಿ.
ಮಾಡ್ತಾ ಇದ್ದೀನಿ. ಹೆಂಗ್ ಇವತ್ತು ನಾನು ಮೊಳಕೆ ಕಾಳಿಂದ ಸಾರು ಮಾಡ್ತಾ ಇದ್ದೀನಿ.
ಅಯ್ಯೋ, ನನ್ನ ಚಿಕ್ಕ ಮಗಳಿಗೆ ಸ್ವಲ್ಪ ಮೈಗೆ ಹುಷಾರೇನಿಲ್ಲ, ಹಾಗಾಗಿ ಪ್ರೈವೇಟಲ್ಲಿ ತೋರಿಸಿದ್ರೆ ಹುಷಾರೇ ಆಗಲ್ಲ ಫ್ರೆಂಡ್ಸ್. ನಮ್ಮ ಮಗಳಿಗೆ ಪ್ರೈವೇಟಲ್ಲಿ ಒಂದು ಸಲ ತೋರಿಸ್ಕೊಂಬಂದೆ, ಬಿಟ್ಟು ಬಿಟ್ಟು ಬರ್ತಾಯಿತ್ತು. ಹಾಗಾಗಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಂದಿದ್ದೀನಿ. ನನ್ನ ಮಕ್ಳಿಗೆ ಇಬ್ಬರಾಳ್ಗೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಸರಿಯಾಗಿ ಹುಷಾರಾಗೋದು ಅಂದರೆ ಅದರಲ್ಲೇ. ಅದಕ್ಕೆ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದಿದ್ದೀನಿ ಫ್ರೆಂಡ್ಸ್. ಯಾಕಮ್ಮ ಹರ್ಷಿ ಹರ್ಷಿ ಖುಷಿ ಹಾಯ್ ಮಾಡಮ್ಮ. ಈ ಫ್ರಂಟಿಗೆಲ್ಲ ಹಾಕು. ಸಂಡೇ ಸಂಡೇ ಬಂತು ಅಂದರೆ ನಮ್ಮ ಯಜಮಾನ್ರು ನನ್ನ ಹಿರಿ ಮಗಳು ಇಬ್ಬರು ಇಲ್ಲಿ ಪಾರ್ಕಿಗೆ ಬಂದು ಆಟ ಆಡಿಕೊಂಡು ಆಮೇಲೆ ಮನೆಗೆ ಬರೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಫುಲ್ ಗ್ರೀನರಿ. ನಾನು ಟೂ ಡೇಸಿಂದ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಖುಷಿಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ. ಹ್ಞೂ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ. ಎಲ್ಲ ವಾಕ್ ಮಾಡೋಕ್ಕೆ ಸಂಜೆ ಆದರೆ ಜನ ತುಂಬ ತುಂಬ ಜನ ಇರ್ತಾರೆ ಪಾರ್ಕಲ್ಲಿ. ಇದು ದೇವಸ್ಥಾನ, ಅದು ಹೂವಿನ ಅಲಂಕಾರ ಮಾಡಿದ್ದಾರೆ ನೋಡಿ, ಅದು ಅಯ್ಯಪ್ಪ ಸ್ವಾಮಿದು ದೇವಸ್ಥಾನ. ಹಾಂ, ಈ ದೇವಸ್ಥಾನದಲ್ಲೇ ನನ್ನ ಚಿಕ್ಕ ದೊಡ್ಡ ಮಗಳಿಗೆ ಹಸು ಕರು ದಾನ ಕೊಡಬೇಕು ಅಂತ ಬಂದಿತ್ತು ಶಾಸ್ತ್ರದಲ್ಲಿ. ಪೂರ್ತಿ ಪೂಜೆ ಮಾಡಿದ್ದಾರೆ. ಅರಳಿ ಮರ, ಅಷ್ಟು ದೊಡ್ಡ ಅರಳಿ ಮರ ನೋಡಿ, ನೋಡ್ಬೋದು. ಇವತ್ತು ನಮ್ಮ ಯಜಮಾನ್ರಿಗೆ ಜರ್ಮನ್ ಹಾಲಿಡೇ ಆಗಿರೋದ್ರಿಂದ ಇವತ್ತು ರಜಾ ಕೊಟ್ಟಿದ್ದಾರೆ. ರಜಾ ಕೂಡ ಹಾಕ್ತಿರ್ಲಿಲ್ಲ ಡ್ಯೂಟಿಗೆ, ಡ್ಯೂಟಿಗೆ ರಜಾ ಹಾಕಿದ್ದಾರೆ ಇವತ್ತು. ಆಯ್ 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 ಯಾಯ್ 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 ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಅಯ್ಯ ಆಯ್ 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 ಹಾಯ್ ನೋಡ್ಕತ್ತು
ನೆಲ ನೋಡ್ಕೊತವ.
ಖುಷಿ, ತಿರುಗು ಖುಷಿ ಈ ಕಡೆ, ಖುಷಿ ಖುಷಿ ಖುಷಿ. ಇಲ್ಲಿ ನೋಡು ಖುಷಿ, ಬತ್ತನೆ ಮಗ ಬತ್ತನೆ ಮಗ. ಲೇ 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 ಲೇ.
ಬಿದ್ದೋದ್ರಿ ಇಬ್ರು ಬಿದ್ದೋಗ್ಬಿಡ್ತಾರೆ ಆಮೇಲೆ.